ಕೇಶವನಾಥಾಯ ನಯನಾನಂದಮೂರ್ತಯೇ ಕೌಶಿಕಕ್ಷೇತ್ರನಿವಾಸಾಯ ಸತ್ಯಜ್ಞಾನಾಯ ವಿಷ್ಣವೇ.
ಮೋಪಿ ಜರಾಕೃಶೋಪಿ ಶಿಥಿಲಪ್ರಾಯೋಪಿ ಕಷ್ಟಾನ್ ದಶಾನ್ ಆಪನ್ನೋಪಿ ವಿಪನ್ನಧೀಧತಿರಪಿ ಪ್ರಾಣೇಷು ನಶ್ಯಸ್ವಪಿ ಮತ್ತೇಭೇಂದ್ರ ವಿಭಿನ್ನ ಕುಂಭಕವಲಗ್ರಾಸೈಕಬದ್ಧಸ್ಪೃಹಃ ಕಿಂ ಜೀರ್ಣಂ ತೃಣಮತ್ತಿ ಮಾನಮಹತಾಂ ಅಗ್ರೇಸರಃ ಕೇಸರಿ ಅಗ್ರೇಸರಃ ಕೇಸರಿ. ಶ್ರೀ ಗುರುಭ್ಯೋ ನಮಃ. ಇಂದು ನಾವುಗಳಾದ ವಿದ್ಯಾರ್ಥಿಗಳು ಯಾವ ರೀತಿಯಾಗಿ ಅಧ್ಯಯನದಲ್ಲಿ ತೊಡಗಬೇಕು ಎಂಬ ವಿಷಯದ ಕುರಿತು ಕೆಲವಷ್ಟು ಮಾಹಿತಿಗಳನ್ನ ತಿಳಿಸ್ತೇನೆ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನಿನ್ನ ಬಾಳಿನ ಶಿಲ್ಪಿ ನೀನೇ ಆಗ್ಬೇಕು ಅಂತ. ಅಂತ ಹೇಳಿದ್ರೆ ನಮ್ಮ ಬಾಳನ್ನ ನಾವೇ ರೂಪಿಸ್ಕೊಳ್ಬೇಕು. ಯಾವ ನಮ್ಮ ಕಾಲಿನ ಮೇಲೆ ನಾವೇ ನಿಂತ್ಕೊಂಡು ಯಾರೊಂದಿಗೂ ನಾವು ಅವಲಂಬಿಸದೆ ಬದುಕಬೇಕು ಅಂತ. ಆ ಥರ ಬದುಕಬೇಕಂತ ಹೇಳಿದ್ರೆ ಮೊದಲು ವಿದ್ಯೆಯನ್ನ ಸಂಪಾದನೆ ಮಾಡಬೇಕು. ವಿದ್ಯೆಯನ್ನ ಸಂಪಾದನೆ ಮಾಡಿದ್ರೆ ಎಲ್ಲವೂ ಸಿದ್ಧಿಯಾಗತ್ತೆ. ಅದಕ್ಕೊಂದು ಸಂಸ್ಕೃತದಲ್ಲಿ ಉಕ್ತಿ ಇದೆ, ವಿದ್ಯಾ ದದಾತಿ ವಿನಯಂ ವಿನಯಾದ್ಯಾತಿ ಪಾತ್ರತಾ ಪಾತ್ರತ್ವಾ ಧನಮಾಪ್ನೋತಿ ಧನಾತ್ ಧರ್ಮಂ ತತಃ ಸುಖಂ ಅಂತ. ಅಂತ ಹೇಳಿದ್ರೆ ವಿದ್ಯೆಯಿಂದ ವಿನಯ ಬರುತ್ತೆ, ವಿನಯದಿಂದ ಸಂಪತ್ತು ಲಭಿಸುತ್ತೆ, ಸಂಪತ್ತಿನಿಂದ ಧನ ಲಭಿಸುತ್ತೆ, ಧನದಿಂದ ನಾವು ಧನಿಕರಾಗಬಹುದು, ಆ ಧನಿಕತ್ವದಿಂದ ನಾವು ಧರ್ಮವನ್ನ ಪಾಲಿಸಬಹುದು ಅಂತ ಈ ಒಂದು ಶ್ಲೋಕದ ತಾತ್ಪರ್ಯ ಆಗಿದೆ. ಹಾಗಾದ್ರೆ ನಾವು ವಿದ್ಯೆಯನ್ನ ಅರ್ಜಿಸ್ಕೊಳ್ಬೇಕಂತ ಹೇಳಿದ್ರೆ ವಿದ್ಯಾರ್ಥಿಗಳ ಜೀವನದಲ್ಲಿ ಕೆಲವಷ್ಟು ಮೌಲ್ಯಗಳು ಅವಶ್ಯಕವಾಗಿರುತ್ತೆ. ವಿದ್ಯಾರ್ಥಿಗಳು 5 ಸೂತ್ರಗಳನ್ನ ಪಾಲಿಸ್ಬೇಕಾಗಿರುತ್ತೆ. ಆ 5 ಸೂತ್ರಗಳು ಯಾವ್ದ್ಯಾವ್ದು ಅಂತ ಹೇಳಿದ್ರೆ, ಕಾಕಚೇಷ್ಟಾ ಬಕೋ ಧ್ಯಾನಂ ಶ್ವಾನ ನಿದ್ರಾ ತಥೈವ ಚ ಅಲ್ಪಾಹಾರಿ ಗೃಹತ್ಯಾಗಿ ವಿದ್ಯಾರ್ಥಿ ಪಂಚಲಕ್ಷಣಂ. ಕಾಕಚೇಷ್ಟ, ಬಕಧ್ಯಾನ, ಶ್ವಾನ ನಿದ್ರಾ, ಅಲ್ಪಾಹಾರಿ, ಗೃಹತ್ಯಾಗಿ, ಈ 5 ಕೂಡ ವಿದ್ಯಾರ್ಥಿಗಳ ಪಂಚ ಲಕ್ಷಣಗಳು. ಈ 5 ಸೂತ್ರಗಳನ್ನ ವಿದ್ಯಾರ್ಥಿಗಳಾದ ನಾವುಗಳು ಅಳವಡಿಸಿಕೊಳ್ತಾ ಹೋದ್ರೆ ಅದು ನಮ್ಮ ಬದುಕು ಸಾರ್ಥಕವಾಗತ್ತೆ. ಹಾಗಾದ್ರೆ ಒಂದು ಒಂದು ಸೂತ್ರದ ವಿವರಣೆಯನ್ನ ನೋಡ್ತಾ ಹೋಗೋಣ. ಮೊದಲನೇ ಸೂತ್ರ ವಿದ್ಯಾರ್ಥಿಗಾಗಿ ಕಾಕಚೇಷ್ಟ, ಕಾಗೆಯಂತೆ ಚೇಷ್ಟೆ ಮಾಡಬೇಕು. ಕಾಗೆ ಹೇಗೆ ಚೇಷ್ಟೆ ಮಾಡತ್ತೆ ಅಂತ ಹೇಳಿದ್ರೆ, ಒಮ್ಮೆ ಕಾಗೆ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಹಾರ್ತಾ ಹೋಗ್ತಾ ಇರುತ್ತೆ. ಮಧ್ಯದಲ್ಲಿ ಕಾಗೆಗೆ ತುಂಬಾ ಬಾಯಾರಿಕೆ ಆಗತ್ತೆ. ಎಲ್ಲೂ ಕೂಡ ನದಿ ಇಲ್ಲ, ಎಲ್ಲೂ ಕೂಡ ನೀರಿಲ್ಲ. ಆ ಸಮಯದಲ್ಲಿ ಹಾರ್ತಾ ಹಾರ್ತಾ ತುಂಬಾ ಬಳಲಿರತ್ತೆ. ಒಂದು ಕೊಡದಲ್ಲಿ ಸ್ವಲ್ಪ ನೀರು ಕಾಣಿಸುತ್ತೆ, ಆದರೆ ಆ ಕೊಡದಲ್ಲಿ ನೀರು ಕುಡಿಯುವಷ್ಟು ಅದರ ಕೊಕ್ಕು ಉದ್ದ ಆಗಿರೋದಿಲ್ಲ. ಅದಕ್ಕೆ ಕಾಗೆ ಪಕ್ಕದಲ್ಲಿರುವಂಥ ಎಲ್ಲ ಕಲ್ಲುಗಳನ್ನ ಆರಿಸ್ಕೊಂಡು ಕೊಡದ ಒಳಗೆ ಹಾಕಿ ಆ ನೀರನ್ನ ಮೇಲ್ ತಂದು ನೀರನ್ನ ಕುಡಿಯುತ್ತೆ. ಹಾಗೆ ವಿದ್ಯಾರ್ಥಿಗಳಾದ ನಾವುಗಳು ಕೂಡ ಏನ್ ಮಾಡ್ಬೇಕಂತ ಹೇಳಿದ್ರೆ, ನಮಗೆ ಬೇಕಾದ ವಿಷಯವನ್ನ ನಾವು ಯಾವ ವಿಷಯದಲ್ಲಿ ಪಿಪಾಸುಕರಾಗಿರ್ತೇವೆ ಅಂತ ಹೇಳಿದ್ರೆ, ಈ ವಿಷಯವನ್ನ ನಾವು ತಿಳ್ಕೋಬೇಕು ಅಂತ ಯಾವ ವಿಷಯದ ಬಗ್ಗೆ ನಾವು ಹೆಚ್ಚು ಆಸಕ್ತಿಯನ್ನ ತೋರಿಸ್ತೇವೋ ಅದು ನಮಗೆ ಸಿಗದೇ ಇದ್ರೂ ಪರವಾಗಿಲ್ಲ, ಅನೇಕ ಉಪಾಯಗಳನ್ನ ಮಾಡ್ತಾ ನಾವು ಅನೇಕ ಸಂಗತಿಗಳನ್ನ ತಿಳ್ಕೊಳ್ಬೇಕು ಅಂತ ಹಾತೊರಿತಾ ಆ ವಿಷಯವನ್ನ ನಾವು ಪಡ್ಕೊಳ್ಬೇಕು. ಇದು ವಿದ್ಯಾರ್ಥಿಯ ಮೊದಲನೇ ಲಕ್ಷಣ ಆಗಿದೆ. ಎರಡನೇ ಲಕ್ಷಣ ಬಕೋಧ್ಯಾನ. ಇದು ಏನಂತ ಹೇಳಿದ್ರೆ, ಒಂದು ಊರಿನಲ್ಲಿ ಒಬ್ಬ ರಾಜ ಇರ್ತಾನೆ. ಆ ರಾಜ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ತುಂಬಾ ಉದಾರಿಯಾಗಿರ್ತಾನೆ. ಅವನು ಎಲ್ಲಾ ಪ್ರಾಣಿಗಳ ಹತ್ರ ಸ್ನೇಹವನ್ನ ಬೆಳೆಸಿರ್ತಾನೆ. ಈಗ ಏನಾಗತ್ತೆ ಅಂತ ಹೇಳಿದ್ರೆ, ಬಕ ಅಂತ ಹೇಳಿದ್ರೆ ಬಕ ಪಕ್ಷಿ. ಆ ಬಕ ಪಕ್ಷಿನ ಅದು ಎಷ್ಟು ಶುದ್ಧವಾಗಿದೆ ಅಂತ ಆ ಒಂದು ರಾಜ ಪರೀಕ್ಷೆ ಮಾಡಿರ್ತಾನೆ. ಆದ್ರೆ ಆ ರಾಜನ ಮಂತ್ರಿಗೆ ಆ ಬಕ ಪಕ್ಷಿಯ ಬಗ್ಗೆ ಸ್ವಲ್ಪ ಕೂಡ ನಂಬಿಕೆ ಇರೋದಿಲ್ಲ. ಆ ಮಂತ್ರಿ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಒಮ್ಮೆ ನೀರು ಮತ್ತು ಹಾಲನ್ನ ಎರಡನ್ನ ಬೆರೆಸ್ಕೊಂಡು ಹೋಗಿ ಬಕಪಕ್ಷಿಗೆ ಕೊಡ್ತಾನೆ. ಆಗ ಬಕಪಕ್ಷಿ ಕೇವಲ ಹಾಲನ್ನು ಮಾತ್ರ ಕುಡಿಯುತ್ತೆ. ಹಾಗೆ ವಿದ್ಯಾರ್ಥಿಗಳಾದ ನಾವುಗಳು ನಮಗೆ ಬೇಕಾದ ವಿಷಯಗಳನ್ನ ಮಾತ್ರ ಗ್ರಹಣೆ ಮಾಡಬೇಕು. ನಮಗೆ ಅನವಶ್ಯಕವಾದಂತಹ ವಿಷಯಗಳು ಎಂದು ನಮ್ಮ ಮನಸ್ಸಿನಲ್ಲಿ, ಅಂದರೆ ವಿದ್ಯಾರ್ಥಿಯ ಜೀವನದಲ್ಲಿ ಎಂದು ಬರಬಾರ್ದು. ಇದು ಎರಡನೇ ಸೂತ್ರ. ಮೂರನೇ ಸೂತ್ರ ಏನಂತ ಹೇಳಿದ್ರೆ ಶ್ವಾನ ನಿದ್ರಾ. ಶ್ವಾನ ಅಂತ ಹೇಳಿದ್ರೆ ನಾಯಿ, ನಾಯಿಯಂತೆ ನಿದ್ದೆ ಮಾಡಬೇಕು ಅಂತ ಹೇಳಿದ್ರೆ ನೀವು ನೋಡಿರ್ಬೋದು, ನಾಯಿ ಸಾಕು ಪ್ರಾಣಿ ಹಾಗೆ ಮನೆಯನ್ನ ಕಾಯತ್ತೆ, ಮನೆಯನ್ನ ರಕ್ಷಿಸತ್ತೆ ಅಂತ ಹೇಳ್ತಾರೆ. ಅದು ನಿಜವಾಗ್ಲೂ ಆ ಕೆಲಸವನ್ನ ನಿಯತ್ತಿಂದ ಮಾಡತ್ತೆ. ಹಾಗೆ ಅದು ನಿದ್ದೆ ಮಾಡೋ ಸಮಯದಲ್ಲಿ ಯಾರಾದರೂ ಬಂದರೆ ತಕ್ಷಣ ಎಚ್ಚೆತ್ತುಕೊಳ್ಳುತ್ತೆ. ಹಾಗೆ ನಾವು ಕೂಡ ಶಿಕ್ಷಣವನ್ನ ಕಲಿಬೇಕು, ವಿದ್ಯೆಯನ್ನ ಅರ್ಜನೆ ಮಾಡಬೇಕು ಅಂತ ಇರೋ ನಾವು ಕೇವಲ ನಾಯಿಯಂತೆ ಶ್ವಾನದಂತೆ ನಿದ್ದೆಯನ್ನ ಮಾಡಬೇಕು. ಇನ್ನೆಲ್ಲ ಸಮಯದಲ್ಲೂ ಯಾವ ವಿಷಯವನ್ನ ನಾವು ಗ್ರಹಿಸ್ಕೋಬೇಕು, ಎಲ್ಲಿ ಎಲ್ಲಿ ವಿಷಯದ ಗ್ರಹಣೆ ಮಾಡಬೇಕು ಅಂತ ನಾವು ಯಾವಾಗಲೂ ಚಿಂತಾಮಗ್ನರಾಗಿದ್ದಾಗ ಅಷ್ಟೇ ವಿದ್ಯಾರ್ಥಿಯ ಜೀವನ ಸಾರ್ಥಕವಾಗಿ ಮುಂದೆ ಹೋಗುತ್ತೆ. ನಾಲ್ಕನೇ ಸೂತ್ರ ಅಲ್ಪಾಹಾರಿ.
ಅಲ್ಪಾಹಾರಿ ಅಂತ ಹೇಳಿದ್ರೆ ಯಾವಾಗ ನಾವು ಹೆಚ್ಚಾಗಿ ತಿಂತೀವೋ ಆಗ ನಮ್ಮ ಬುದ್ಧಿ ಮಂದತೆಗೆ ಹೋಗ್ತಾ ಇರುತ್ತೆ. ನಮ್ಮ ಉದರಕ್ಕೆ ಎಷ್ಟು ಬೇಕೋ ಅಷ್ಟೇ ತಿನ್ಬೇಕು. ಯಾವಾಗ ಹೆಚ್ಚಾಗಿ ತಿಂತೀವೋ ಆಗ ತಾಮಸ ಗುಣಗಳು ಹೆಚ್ಚಾಗ್ತಾ ಹೋಗುತ್ತೆ. ನಮ್ಮ ಬುದ್ಧಿಯಲ್ಲಿ ಬುದ್ಧಿಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ, ಹಾಗೆ ಚಂಚಲತೆ ಹೆಚ್ಚುತ್ತಾ ಹೋಗುತ್ತೆ. ಆಗ ನಮಗೆ ಕಲಿಯೋದರಲ್ಲಿ ಆಸಕ್ತಿ ಕಡಿಮೆ ಆಗ್ತಾ ಬರುತ್ತೆ. ಅದಕ್ಕೆ ಅಲ್ಪ ಆಹಾರವನ್ನ ಸೇವಿಸ್ತಾ ವಿದ್ಯಾರ್ಥಿಯ ಜೀವನವನ್ನ ವಿದ್ಯಾರ್ಥಿಯು ಮುಗಿಸಬೇಕು. ಐದನೇ ಸೂತ್ರ ಗೃಹತ್ಯಾಗಿ. ಗೃಹತ್ಯಾಗಿ ಅಂತ ಹೇಳಿದ್ರೆ ಮನೆಯಿಂದ ದೂರದಲ್ಲಿದ್ದುಕೊಂಡು ನಾವು ವಿದ್ಯೆಯನ್ನ ಅರ್ಜನೆ ಮಾಡಬೇಕು. ಯಾಕಂತ ಹೇಳಿದ್ರೆ ಮನೆಯಲ್ಲಿ ಇದ್ರೆ ಅಪ್ಪ ಅಮ್ಮ ಇದ್ದಾರೆ, ಆ ಥರ ಚಿಂತೆಗಳು ಬಂದು ಆ ಮನೆಯ ಕಡೆ ನಮ್ಮ ಮನಸ್ಸು ಓಲುತ್ತೆ. ಅದರ ಬದಲು ನಾವು ದೂರದಲ್ಲಿದ್ದುಕೊಂಡು ಅಧ್ಯಯನ ಮಾಡಬೇಕಂತ ಗುರಿನ ಹೊಂದ್ಕೊಂಡು ನಾವು ಬದುಕಬೇಕು, ಹಾಗೆ ಅರ್ಜನೆಯನ್ನ ಮಾಡಬೇಕು. ಈ ಐದು ಲಕ್ಷಣಗಳು ನಮ್ಮ ವಿದ್ಯಾರ್ಥಿಗಳ ಜೀವನದಲ್ಲಿ ಅಳವಡಿಸಿಕೊಳ್ಳಲೇಬೇಕಾದ ಅಂಶಗಳು. ಇನ್ನೊಮ್ಮೆ ಐದು ಸೂತ್ರಗಳನ್ನ ಹೇಳ್ತೀರಿ, ಒಮ್ಮೆ ಮನಸ್ಸಿಗೆ ನಾವು ಅದನ್ನ ಹಾಕಿಕೊಳ್ಳೋಣ. ಕಾಕಚೇಷ್ಟ, ಕಾಗೆಯಂತೆ ಚೇಷ್ಟೆಯನ್ನ ಮಾಡಬೇಕು. ಬಕೋಧ್ಯಾನ, ಬಕದಂತೆ ಧ್ಯಾನವನ್ನ ಮಾಡಬೇಕು. ಶ್ವಾನ ನಿದ್ರಾ, ನಾಯಿಯಂತೆ ಮಲಗಬೇಕು. ಅಲ್ಪಾಹಾರಿ, ಅಲ್ಪ ಆಹಾರವನ್ನ ಸೇವಿಸಬೇಕು. ಗೃಹತ್ಯಾಗಿ, ಗೃಹತ್ಯಾಗವನ್ನ ಮಾಡಿ ವಿದ್ಯೆಯನ್ನ ಅರ್ಜನೆ ಮಾಡಬೇಕು. ಹಾಗಾದ್ರೆ ಇಷ್ಟೆಲ್ಲ ಆಯ್ತು, ನಾವು ಯಾವ ರೀತಿಯಾದಂತಹ ವಿದ್ಯೆಯನ್ನ ಅರ್ಜನೆ ಮಾಡಬೇಕು, ಅದು ಹೇಗಿರಬೇಕು ವಿದ್ಯೆ ಅನ್ನೋದು, ಯಾವ ರೀತಿಯಾದಂತಹ ಶಿಕ್ಷಣವನ್ನ ನಾವು ಗಳಿಸ್ಬೇಕು ಅಂತ ಹೇಳಿದ್ರೆ, ಶಿಕ್ಷಣ ಅನ್ನೋದು ಕೇವಲ ನಾಲ್ಕು ಗೋಡೆಯ ಮಧ್ಯೆ ಇರಬಾರ್ದು. ಅಂತಹ ಒಂದು ಶಿಕ್ಷಣದಲ್ಲಿ ನಾವು ಕಲಿಬೇಕು. ಗುರುಕುಲ ಶಿಕ್ಷಣಾಧಾರಿತ ಶಿಕ್ಷಣವನ್ನ ನಾವು ಪಡಿಬೇಕು. ಈಗಿನ ಒಂದು ಕಾಲದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಕೇವಲ ನಾಲ್ಕು ಗೋಡೆ ಮಧ್ಯೆ ಇರುವಂಥ ಶಿಕ್ಷಣವನ್ನ ಪಡೀತಾ ಇದ್ದೇವೆ. ಅದಕ್ಕೆ ದುಡ್ಡನ್ನ ಕೊಟ್ಟು, ಡೊನೇಷನನ್ನ ಕೊಟ್ಟು ನಾವು ಶಾಲೆಗೆ ಸೇರ್ಕೋತೀವಿ. ಆದ್ರೆ ಅಲ್ಲಿ ಕಲ್ಸ್ಕೊಡೋದು ಕೇವಲ 6 ವಿಷಯಗಳಿಗೆ ಸೀಮಿತವಾಗಿರುತ್ತೆ. ಅದರಿಂದ ನಮ್ಮ ಬುದ್ಧಿಯ ಶಕ್ತಿಯು ಕುಂದುತ್ತಾ ಬರುತ್ತೆ. ನಾವು ವಿಶಾಲವಾಗಿರುವಂತಹ ಗುರುಕುಲ ಶಿಕ್ಷಣಕ್ಕೆ ನಾವು ಸೇರ್ಕೊಂಡ್ರೆ ಅದರಿಂದ ಬಹಳ ಪ್ರಯೋಜನ ಆಗತ್ತೆ. ತುಂಬ ವಿದ್ಯೆಗಳನ್ನ ಕಲಿಬೇಕು. ನಾವು ಯಾವ ರೀತಿಯಾದಂತಹ ವಿದ್ಯೆನ ಕಲಿಬೇಕಂತ ಹೇಳಿದ್ರೆ, ಶಿಕ್ಷಣದಲ್ಲಿ ಪುಸ್ತಕದ ಹುಳುವಾಗದೆ ಮಸ್ತಕದ ಹುಲಿಯಾಗು. ಅಂಕಗಳಿಂದ ಹೋಗಬೇಡ, ಅದರ ಬದಲು ಜ್ಞಾನದ ಹಸಿವನ್ನ ನೀನು ಪಡ್ಕೋ. ಯಾವಾಗಲೂ ಪದವಿ ಪತ್ರಗಳೆಲ್ಲ ತಾತ್ಕಾಲಿಕವಾಗಿರುತ್ತೆ, ನಿನ್ನ ಜ್ಞಾನ ಕೌಶಲ್ಯ ಮಾತ್ರ ಅದು ಶಾಶ್ವತವಾಗಿರುತ್ತೆ. ಯಾವಾಗಲೂ ನೀನು ಬೇಡವನಾಗಬೇಡ, ಯಾವಾಗಲೂ ಧನಿಕನಾಗಿ ಬಾಗುವ ಹಸ್ತವನ್ನ ಧರಿಸು ಅಂತ ಒಂದು ನಾಣ್ಣುಡಿ ಇದೆ. ಹಾಗೆ ಈ ಒಂದು ನಾಲ್ಕು ಸಾಲಿನ ಅರ್ಥವನ್ನ ತಿಳ್ಕೊಂಡು ಹೋಗೋಣ. ಯಾವಾಗಲೂ ನಾವು ಪುಸ್ತಕದ ಬದನೆಕಾಯಿ ಆಗ್ಬಾರ್ದು. ಅಂತೇಳಿದ್ರೆ ಕೇವಲ ಪುಸ್ತಕದಲ್ಲಿ ಅಷ್ಟೇ ಇದೆ ಅದನ್ನ ಅಷ್ಟೇ ಓದ್ಕೊಂಡು ಹೋಗ್ಬಾರ್ದು. ಅದರಿಂದ ಏನು ಪ್ರಯೋಜನ ಅಂತ ನಾವು ತಿಳ್ಕೊಂಡು ಮಸ್ತಕದಲ್ಲಿ ಧರಿಸಿ ಅದನ್ನ ಸದುಪಯೋಗ ಮಾಡ್ಕೋಬೇಕು. ಹಾಗೆ ಮಸ್ತಕದ ಹುಲಿಯಾಗಬೇಕು. ಯಾವಾಗಲೂ ನಾವು ಅಂಕಗಳಿಂದನೇ ಓಡಬಾರ್ದು. ಈಗಿನ ಕಾಲದಲ್ಲಿ ಅಂಕಗಳಿಂದ ಓಡ್ತಾನೆ ಇರೋದ್ರಿಂದ 10ನೇ ಕ್ಲಾಸಲ್ಲಿ ಕಡಿಮೆ ಅಂಕಗಳು ಬಂತು ಅಂತ ಆತ್ಮಹತ್ಯೆ ಮಾಡಿಕೊಳ್ಳುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಅದ್ರ ಬದಲು ನಮ್ಮ ಜ್ಞಾನದ ಕೌಶಲ್ಯವನ್ನ ಹೆಚ್ಚಿಸ್ಕೊಳ್ತಾ ಹೋಗ್ಬೇಕು. ಈಗಿನ ಕಾಲದಲ್ಲಿ ಕೇವಲ ಗಣಿತ ಬರತ್ತೆ, ವಿಜ್ಞಾನ ಬರುತ್ತೆ, ಎಲ್ಲ ಅಂಕಗಳಿಂದ ಓಡ್ತಾ ಇದ್ದಾರೆ ಹೊರತು ನಿನಗೆ ಆ ಕೌಶಲ್ಯ ಬರುತ್ತಾ ಅಂತ ಹೇಳಿದ್ರೆ ಅವರು ತಲೆ ತಗ್ಗಿಸಿ ನಿಲ್ತಾರೆ. ನಮ್ಮ ಜೀವನವನ್ನ ಮುನ್ನಡೆಸೋದು ವಿದ್ಯೆ ಆಗಿರಬಹುದು, ಹಾಗೆ ನಾವು ಕಲಿತಂತಹ ವಿಷಯಗಳಾಗಿರಬಹುದು. ಆದರೆ ಹೆಚ್ಚು ಸಂಪಾದನೆ ಮಾಡೋಕ್ಕೆ ನಮಗೆ ಸಹಾಯ ಮಾಡೋದು ನಮ್ಮಲ್ಲಿರುವ ಜ್ಞಾನ ರಾಶಿಗಳು ಮಾತ್ರ. ಹಾಗೆ ಪದವಿಯ ಪತ್ರಗಳೆಲ್ಲವೂ ತಾತ್ಕಾಲಿಕ. ಈ ಒಂದು ಸಮಯದಲ್ಲಿ ಆ ಪತ್ರಗಳೆಲ್ಲ ಬರುತ್ತೆ, ಆದರೆ ನಮ್ಮಲ್ಲಿರುವ ಕೌಶಲ್ಯವು ಶಾಶ್ವತವಾಗಿರುತ್ತೆ. ಯಾವಾಗಲೂ ಕೂಡ ನಾವು ಬೇಡುವವರಾಗಬಾರ್ದು, ಯಾವಾಗಲೂ ನಾವು ಬೇರೆಯವರಿಗೆ ದಾನ ಮಾಡುವವರಾಗಬೇಕು. ಆಗ ಮಾತ್ರ ನಾವು ಕಲಿತಂಥ ವಿದ್ಯೆಯು ಸಾರ್ಥಕವಾಗತ್ತೆ. ಶಿಕ್ಷಣ ಅನ್ನೋದು ಏನನ್ನ ಕೊಡಬೇಕು, ಶಿಕ್ಷಣ ಏನನ್ನ ವಿದ್ಯಾರ್ಥಿಗಳಿಗಾಗಿ ಧಾರೆ ಎರಿಬೇಕಂತ ಹೇಳಿದ್ರೆ, ಶಿಕ್ಷಣ ಇರುವುದು ಬದುಕು ಬಾಳಾಗಲು, ಬಾಳು ಇರುವುದು ಜೀವನ ಸಾರ್ಥಕವಾಗಲು, ಸಾರ್ಥಕತೆ ಇರುವುದು ಪುರುಷಾರ್ಥವಾಗಲು, ಪುರುಷಾರ್ಥ ಇರುವುದೇ ಮಾನವ ಮಾಧವನಾಗಲು. ಕೊನೆಗೆ ಶಿಕ್ಷಣದಿಂದ ನಾವು ಏನು ಕಲಿಬೇಕಂತ ಹೇಳಿದ್ರೆ, ಮಾನವನು ಮಾಧವನಾಗುವ ರೀತಿಯಲ್ಲಿ ನಾವು ಶಿಕ್ಷಣವನ್ನ ಪಡೆದುಕೊಳ್ಬೇಕು. ಯಾವಾಗಲೂ ಜನರ ಸೇವೆಯೇ ಜನಾರ್ದನ ಸೇವೆ ಎಂಬ ಉಕ್ತಿಯಂತೆ ನಾವು ಬದುಕೋರಾಗಬೇಕು. ಹಾಗೆ ಶಿಕ್ಷಣ ಕೇವಲ ಶಾಲೆಯಿಂದ ಬರೋದಲ್ಲ, ತನ್ನ ಗೃಹದಿಂದಲೂ ಅಂದರೆ ಕುಟುಂಬದ ಪರಿಸರದಿಂದಲೂ ಶಿಕ್ಷಣ ಅನ್ನೋದು ಬರುತ್ತೆ. ಇದಕ್ಕೆ ಎರಡು ಉದಾಹರಣೆಯನ್ನ ಕೊಡಬಹುದು. ಏನಂತ ಹೇಳಿದ್ರೆ, ಒಂದೂರಲ್ಲಿ ತಾಯಿ ಮಗು ಇರ್ತಾರೆ. ಅವ್ರು ಏನ್ ಮಾಡ್ತಿರ್ತಾರೆ ಅಂತ ಹೇಳಿದ್ರೆ, ಒಮ್ಮೆ ಮೈಸೂರಿಗೆ ಹೋಗ್ಬೇಕಾಗಿರುತ್ತೆ ಅವರು. ಮೈಸೂರಿಗೆ ಹೋಗ್ಬೇಕಾದ್ರೆ ಅವರು ರೈಲ್ನ ಮೂಲಕ ಹೋಗ್ತಾ ಇರ್ತಾರೆ. ಆ ರೈಲ್ನಲ್ಲಿ ಅವರು ಒಂದು ಸ್ಥಳದಲ್ಲಿ ಕೂತಿರ್ತಾರೆ. ಮಗುವಿನ ಪಕ್ಕ ಒಬ್ಬ ವೃದ್ಧ ಬಂದು ಕೂತ್ಕೋತಾನೆ. ಆಗ ಆ ವೃದ್ಧರನ್ನ ಮಾತಾಡಿಸಿ ಆ ಮಗು ತನ್ನ ಕೈಯಲ್ಲಿರುವ ಪುಸ್ತಕವನ್ನ ಓದಕ್ಕೆ ಆರಂಭ ಮಾಡುತ್ತೆ. ಸುಮಾರು ಅರ್ಧ ಗಂಟೆಯ ಕಾಲ ವೃದ್ಧ ಆ ಮಗುವನ್ನ ಗಮನಿಸ್ತಾನೆ. ಆ ತಾಯಿ ಕೂಡ ಆ ಪುಸ್ತಕವನ್ನ, ಬೇರೆ ಪುಸ್ತಕವನ್ನ ಓದ್ತಾ ಇರ್ತಾಳೆ. ಆಗ ಕೊನೆಗೆ ವೃದ್ಧ ಆ ಮಗು ಹತ್ರ ಪ್ರಶ್ನೆ ಮಾಡ್ತಾನೆ, ನಿನ್ನದು ಚಿಕ್ಕ ವಯಸ್ಸು, ನೀನು ನಾವು ಚಿಕ್ಕವರ ಹಾಗೆ ಬೆಳೆದೋ ರೀತಿ ಏನಕ್ಕೆ ಬೆಳೀತಿದ್ಯಾ ಅಂತ ಹೇಳಿದ್ರೆ, ಈಗಿನ ಕಾಲದಲ್ಲಿ ಎಲ್ಲರ ಕೈಯಲ್ಲೂ ದೂರವಾಣಿಗಳು ಹೆಚ್ಚಾಗಿ ಇರ್ತವೆ, ನೀನ್ಯಾಕೆ ಪುಸ್ತಕವನ್ನ ಕೈಯಲ್ಲಿ ಹಿಡ್ಕೊಂಡಿದ್ಯಾ ಅಂತ ಕೇಳಿದಾಗ ತಾಯಿ ಅದ್ಭುತವಾಗಿ ಉತ್ತರ ಕೊಡ್ತಾಳೆ. ನಾವು ಏನನ್ನ ಮಾಡ್ತೀವೋ ಅದೇ ರೀತಿ ಮಕ್ಕಳು ಕೂಡ ಅನುಸರಿಸ್ತಾರೆ. ನಾನು ಕೈಯಲ್ಲಿ ದೂರವಾಣಿಯನ್ನ ಹಿಡ್ಕೊಂಡ್ರೆ ನನ್ನ ಮಗು ಕೂಡ ದೂರವಾಣಿಯನ್ನು ಹಿಡ್ಕೊಳ್ಳುತ್ತೆ. ಇದರಿಂದ ಮಗುಗೆ ಯಾವ ರೀತಿಯಾದಂತಹ ಪ್ರಯೋಜನಗಳಿಲ್ಲ. ಅದಕ್ಕೆ ನಾನು ಏನ್ ಮಾಡ್ತೀನಿ ಅಂತ ಹೇಳಿದ್ರೆ, ಮಕ್ಕಳ ಮುಂದೆ ದೂರವಾಣಿಯನ್ನ ಉಪಯೋಗಿಸೋದಿಲ್ಲ, ಪುಸ್ತಕಗಳನ್ನ ಓದ್ತೀನಿ, ಭಾಷಣಗಳನ್ನ ಕೇಳ್ತೀನಿ, ಹಾಗೆ ಭಾಷಣಗಳಲ್ಲಿ ಭಾಗವಹಿಸ್ತೇನೆ. ಆಗ ನನ್ನ ಮಗು ಕೂಡ ಏನಾಗತ್ತೆ, ಅದರಲ್ಲಿ ಆಸಕ್ತಿಯನ್ನ ಹೊಂದು ಶ್ರೇಷ್ಠ ವ್ಯಕ್ತಿಯಾಗಿ ಪರಿವರ್ತನೆಗೊಳ್ಳುತ್ತೆ. ಅದು ನನ್ನ ಆಸೆ ಅಂತ ತಾಯಿ ಉತ್ತರ ಕೊಡ್ತಾಳೆ. ಈ ಒಂದು ಕಥೆಯಿಂದ ನಾವ್ ಏನ್ ತಿಳ್ಕೊಬೋದಂತ ಹೇಳಿದ್ರೆ, ಈಗಿನಿರೋ ತಾಯಿ ತಂದೆ ಅಂದ್ರೆ ಕುಟುಂಬದವರು ಚಿಕ್ಕ ಮಕ್ಕಳು ಅಳ್ತಿದ್ದಾರೆ ಅಂತ ಹೇಳಿದ್ರೆ ಮೊಬೈಲನ್ನ ಕೊಟ್ಟು ಹಾಡನ್ನ ಕೇಳಿಸ್ಕೊ, ನೃತ್ಯವನ್ನ ನೋಡು ಅಂತ ಕೊಟ್ಬಿಡ್ತಾರೆ. ಆ ಥರ ಎಂದೂ ಕೂಡ ಮಾಡಬಾರ್ದು. ಒಬ್ಳು ಅಂದ್ರೆ ಮಗು ಎತ್ತರಕ್ಕೆ ಬೆಳಿಬೇಕಂತ ಹೇಳಿದ್ರೆ ನಾವು ಅದಕ್ಕೆ ಸಾಕಾರವಾಗಿ ನಿಲ್ಬೇಕು. ಆಗ ಮಾತ್ರ ಮಗು ಎತ್ತರದ ಸ್ಥಾನಕ್ಕೆ ಬೆಳೆಯಲು ಸಾಧ್ಯ. ಇನ್ನು ಮಕ್ಕಳ ಗ್ರಹಿಕೆ ತುಂಬಾ ಹೆಚ್ಚಾಗಿ ಕಂಡುಬರುತ್ತೆ. ಒಂದು ಊರಿನಲ್ಲಿ ಅಮ್ಮ ಅಪ್ಪ ಇಬ್ರು ಮಕ್ಕಳು ವಾಸ ಆಗಿರ್ತಾರೆ. ಅಪ್ಪ ಕುಡ್ಕ, ಯಾವಾಗಲೂ ಕುಡ್ಕೊಂಡು ಬಂದು ಅಮ್ಮನ್ನ ಹೊಡಿತಾ ಇರ್ತಾನೆ. ಇದನ್ನ ಯಾವಾಗಲೂ ಕೂಡ ಎರಡನೇ ಮಗ ನೋಡ್ತಾನೇ ಇರ್ತಾನೆ. ಏನ್ ಮಾಡಿದ್ರು ಆ ಒಂದು ಕ್ಷಣವನ್ನ ಗಮನಿಸ್ತಿರ್ತಾನೆ. ಮುಂದೊಂದು ದಿನ ಅವನು ಅದೇ ರೀತಿಯಾಗಿ ಪರಿವರ್ತನೆ ಆಗ್ತಾನೆ. ಅವನು ಒಬ್ಬ ಕುಡ್ಕ ಆಗ್ತಾನೆ, ಈ ಸಮಾಜಕ್ಕೆ ಬೇಡದವನಾಗಿ ಅವನು ಪರಿವರ್ತನೆ ಆಗ್ತಾನೆ. ಅದೇ ಆಗ ಅವನಿಗೆ ಒಳ್ಳೆಯ ಬುದ್ಧಿಯನ್ನ ಹೇಳ್ಕೊಟ್ಟಿದ್ರೆ ಏನಾಗತ್ತೆ ಅಂತ ಹೇಳಿದ್ರೆ, ಆ ಒಬ್ಬ ವ್ಯಕ್ತಿ ಉತ್ತಮ ವ್ಯಕ್ತಿಯಾಗಿ ಪರಿವರ್ತನೆಯಾಗಕ್ಕೆ ಸಾಧ್ಯ ಆಗತ್ತೆ. ಇನ್ನು ನಾವು ಮಕ್ಕಳಿಗೆ ಒಳ್ಳೆ ಒಳ್ಳೆಯ ವಿದ್ಯೆಯನ್ನ ಹೇಳ್ಕೊಡ್ಬೇಕು. ಒಮ್ಮೆ ಒಬ್ಳು ಹುಡುಗಿ, ಅವಳಿಗೆ ಪುಸ್ತಕದ ಬಗ್ಗೆ ಪ್ರೇಮ ಇರೋದಿಲ್ಲ. ಅವ್ರ ಅಜ್ಜ ಏನ್ ಮಾಡ್ತಿರ್ತಾರೆ ಅಂತ ಹೇಳಿದ್ರೆ, ಪ್ರತಿದಿನ ಗ್ರಂಥಾಲಯಕ್ಕೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಒಮ್ಮೆ ಆ ಹುಡುಗಿ ಗೊತ್ತಾಗದಂಗೆನೆ ಪುಸ್ತಕವನ್ನ ತುಳಿದ್ಬಿಡ್ತಾಳೆ. ಆಗ ಅಜ್ಜ ಹೇಳ್ತಾರೆ, ನೋಡು ಹುಡುಗಿ, ಆ ಪುಸ್ತಕದಲ್ಲಿ ಸರಸ್ವತಿ ಇರ್ತಾಳೆ, ನೀನು ಅದಕ್ಕೆ ಮುಟ್ಟಿ ನಮಸ್ಕಾರ ಮಾಡು ಅಂತ ವಿದ್ಯೆಯನ್ನ, ಮಾನವೀಯತೆಯನ್ನ, ಮೌಲ್ಯಯುತವಾದಂತಹ ಗುಣವನ್ನ ಹೇಳ್ಕೊಡ್ತಾರೆ. ಆಗ ಅಂದೇ ಅವಳಿಗೆ ಮನಸ್ಸಿಗೆ ಅದು ಅಚ್ಚಳಿಯದಂತೆ ಕೂರುತ್ತೆ. ಅವಳು ಯಾವುದೇ ಪುಸ್ತಕವನ್ನು ಕಾಲಲ್ಲಿ ಸ್ವಲ್ಪ ಮುಟ್ಟಿದರೂ ಸಾಕು, ಅದನ್ನ ನಮಸ್ಕಾರ ಮಾಡ್ತಾಳೆ. ಈ ಒಂದು ಗುಣ ಯಾರಿಂದ ಬಂತು ಅಂತ ಹೇಳಿದ್ರೆ ಹಿರಿಯರಿಂದ ಬಂತು. ಹಿರಿಯರು ಯಾವ ಮೌಲ್ಯಯುತ ಗುಣವನ್ನ ಹೇಳ್ಕೊಡ್ತಾರೋ ಅದೇ ರೀತಿಯಾದಂಥ ಮೌಲ್ಯಯುತ ಗುಣಗಳು ಮಕ್ಕಳಿಗೂ ಕೂಡ ಬರುತ್ತೆ.
ಇನ್ನು ನಾವು ಶಿಕ್ಷಣವನ್ನ ಕಲಿಬೇಕಂತ ಹೇಳಿದ್ರೆ, ವಿದ್ಯಾರ್ಥಿಗಳಾದ ನಾವು ಶಿಕ್ಷಣವನ್ನ ಕಲಿಬೇಕಂತ ಹೇಳಿದ್ರೆ ಏಕಾಗ್ರತೆ ಇರಬೇಕು. ಏಕಾಗ್ರತೆಯನ್ನ ವೃದ್ಧಿಸ್ಕೊಳ್ಬೇಕು. ಏಕಾಗ್ರತೆಯನ್ನ ವೃದ್ಧಿಸ್ಕೊಳ್ಬೇಕಂತ ಹೇಳಿದ್ರೆ ಪ್ರತಿದಿನ ಒಂದು ವಿಷಯದ ಕುರಿತು ಕೇವಲ ಒಂದು ನಿಮಿಷ ಮಾತ್ರ ಚಿಂತಿಸ್ಬೇಕು ಅಂತ ಹೇಳಿದ್ರೆ ಯಾವ ರೀತಿಯಾದಂತ ಹೇಳಿದ್ರೆ, ಒಂದು ನಿಮಿಷ ಕಾಲದಲ್ಲಿ ಒಬ್ಬ ವ್ಯಕ್ತಿಯ ಭಾವಚಿತ್ರವನ್ನ ನೋಡ್ತಾ ಇದ್ರೆ ಅದು ಒಂದು ನಿಮಿಷ ಕಾಲ ಆ ಕಡೆ ಈ ಕಡೆ ನಮ್ಮ ಗಮನ ಹೋಗ್ಬಾರ್ದು. ಕೇವಲ ಆ ಭಾವಚಿತ್ರದ ಮೇಲೆ ನಮ್ಮ ಗಮನ ಹೋದ್ರೆ ಹಾಗೆ ಅದು ವೃದ್ಧಿಯಾಗ್ತಾ ವೃದ್ಧಿಯಾಗ್ತಾ ಏಕಾಗ್ರತೆ ವೃದ್ಧಿಯಾಗತ್ತೆ. ಇದರಿಂದ ನಮ್ಮಲ್ಲಿರುವ ಏಕಾಗ್ರತೆ ಚಿಗುರೊಡೆದು ಕಲಿಯಲು ಸಾಧ್ಯವಾಗತ್ತೆ. ಹಾಗೆ ಗುರುಭಕ್ತಿ ಹೆಚ್ಚಾಗಿ ಇರಬೇಕು. ಗುರುಗಳು ಏನನ್ನ ಹೇಳ್ತಾರೋ ಅದನ್ನ ಮಾಡಿದ್ರೆ ಮಾತ್ರ ಎಲ್ಲವೂ ಕೂಡ ನಮಗೆ ದೊರಕುತ್ತೆ. ಏನಂತ ಹೇಳಿದ್ರೆ, ಗುರು ಮಹಿಮೆ ಗರಿಮೆಯನು ಜನರೇನು ಬಲ್ಲರು, ಹರಿಮುನಿದರೆ ಗುರು ಪೊರೆಯುವನಯ್ಯ, ಗುರು ಮುನಿದರೆ ಗತಿಯಾರು ಅಂತ ಹೇಳಿದ್ರೆ, ಗುರು ಮಹಿಮೆ ಮತ್ತೆ ಗರಿಮೆ ನಮ್ಮ ಜನರಿಗೆ ನಮಗೆ ಯಾವುದೇ ವಿಷಯದ ರೀತಿಯಲ್ಲಿ ಗುರು ಮಹಿಮೆ ನಮಗೆ ತಿಳಿದಿಲ್ಲ. ಯಾವಾಗಲೂ ಕೂಡ ದೇವರು ಮುನಿದ್ರೆ ಗುರುಗಳು ಅದನ್ನ ಸಹಾಯ ಮಾಡಿ ಅದನ್ನ ಪರಿಹರಿಸ್ತಾರೆ. ಆದ್ರೆ ಗುರುಗಳೇ ಮುನಿದ್ರೆ ಯಾರು ಗತಿ ಇಲ್ಲ. ಅದಕ್ಕೆ ನಾವ್ ಏನ್ ಮಾಡ್ಬೇಕಂತ ಹೇಳಿದ್ರೆ ಮೊದಲು ಗುರು ಭಕ್ತಿಯನ್ನ ತೋರಿಸ್ಬೇಕು. ಏಕಲವ್ಯನ ನೀವು ಕತೆಗಳನ್ನ ಕೇಳಿದ್ದೀರಾ. ಏಕಲವ್ಯ ಗುರುಭಕ್ತಿಯಿಂದ ಗುರು ದಕ್ಷಿಣೆಯಾಗಿ ತನ್ನ ಬಲಗೈನ ಹೆಬ್ಬೆರಳನ್ನೇ ಗುರುದಕ್ಷಿಣೆಯಾಗೆ ಕೊಡ್ತಾನೆ. ಹಾಗೆ ಇನ್ನೊಂದು ಇದನ್ನ ನೋಡೋಣ ಕಥೆನ. ಇದು ನಮ್ಮ ಮನಸ್ಸಿಗೆ ಮುಟ್ಟುವಂತ ಕಥೆಯಾಗಿದೆ. ಒಂದೂರಿನಲ್ಲಿ ಗುರುಕುಲ ಶಿಕ್ಷಣ ಇರುತ್ತೆ. ಆ ಗುರುಕುಲದಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ, ಗುರುಗಳು ಪಾಠವನ್ನ ಮಾಡ್ತಾ ಇರ್ತಾರೆ. ಆ ಪಾಠವನ್ನ ಮಾಡ್ತಿರ್ಬೇಕಾದ್ರೆ ಒಬ್ಬ ಹುಡುಗ ಯಾವಾಗ್ಲೂ ಗುರುಗಳ ಸೇವೆಯಲ್ಲೇ ತೊಡಗ್ತಾನೆ. ಆ ಗುರುಗಳ ಸೇವೆಯಲ್ಲಿ ತೊಡಗಿದ ಹುಡುಗನ ಬಗ್ಗೆ ಮಿಕ್ಕೆಲ್ಲ ಹುಡುಗರು ಅಲ್ಲ ಸಲ್ಲದ ಮಾತುಗಳನ್ನ ಆಡ್ತಿರ್ತಾರೆ. ಒಮ್ಮೆ ಏನಾಗತ್ತೆ ಅಂತ ಹೇಳಿದ್ರೆ, ಗುರುಗಳು ಹೇಳ್ತಾರೆ, ಹೋಗು ಈ ಹಸುಗಳನ್ನ ಮೇಯಿಸ್ಕೊಂಡ್ ಬಾ ಅಂತ. ಹಸುಗಳನ್ನ ಮೇಯ್ಸಕ್ ಹೋಗ್ತಾನೆ. ಆಗ ಅವನಿಗೆ ಕತ್ಲೆ ಆಗತ್ತೆ, ಬರೋದೇ ಇಲ್ಲ. ಯಾಕಂತ ಹೇಳಿದ್ರೆ ಗುರುಗಳು ಹೇಳ್ತಾರೆ, ಹಸುವಿಗೆ ಹೊಟ್ಟೆ ತುಂಬೋ ತನಕ ಮೇಯಿಸ್ಕೊಂಡೇ ಬರ್ಬೇಕು ಅಂತ. ಹಸುಗಳಿಗೆ ಹೊಟ್ಟೆ ತುಂಬಿರೋದಿಲ್ಲ, ಅದಕ್ಕೆ ಅವನು ಮರಳಿ ಬರೋದೇ ಇಲ್ಲ. ಹೀಗೆ ಕತ್ಲಾಗತ್ತೆ, ನಾಳೆ ಬೆಳಗ್ಗೆ ಆಗತ್ತೆ, ಆಚೆ ನಾಡಿದ್ದಾಗತ್ತೆ. ಹೀಗೆ 3 ದಿನಗಳ ನಂತರ ಆ ಹಸುಗೆ ಹೊಟ್ಟೆ ತುಂಬುತ್ತೆ. ಆಗ ಮರಳಿ ಕರ್ಕೊಂಡ್ ಬರ್ತಾನೆ. ಏಕಪ್ಪ ಇಷ್ಟು ವಿಳಂಬ ಆಯ್ತು ಅಂತ ಕೇಳಿದಾಗ ಆ ಬಾಲಕ ಉತ್ತರ ಕೊಡ್ತಾನೆ, ಇಲ್ಲ ಗುರುಗಳೇ, ಹಸುಗಳಿಗೆ ಇನ್ನೂ ಉದರ ಪೂರ್ಣ ಆಗಿರ್ಲಿಲ್ಲ, ಅದಕ್ಕೆ ಪೂರ್ಣ ಮಾಡಿಸಿಕೊಂಡು ಬಂದೆ ಅಂತ. ಈ ರೀತಿಯಾದಂತಹ ಗುರುಭಕ್ತಿ ನಮ್ಮಲ್ಲಿ ಕೂಡ ಇರ್ಬೇಕು. ಆಗ ಮಾತ್ರ ನಮ್ಮ ಜೀವನವು ಸಾರ್ಥಕವಾಗಿ ವಿದ್ಯೆಯ ಅರ್ಜನೆಗೆ ಅಣಿಯ ಆಗುತ್ತೆ ಅಂತ ನನ್ನ ಮಾತನ್ನ ಹೇಳ್ತೇನೆ. ಹಾಗೆ ನಾವು ಶಿಕ್ಷಣವನ್ನ ಕಲ್ತಿ ಯಾವ ರೀತಿಯಾಗಿ ನಾವು ಬೆಳಿಬೇಕಂತ ಹೇಳಿದ್ರೆ, ನಾಭಿಷೇಕೋ ನ ಸಂಸ್ಕಾರ ಸಿಂಹಸ್ಯ ಕ್ರಿಯತೆ ವನೆ ವಿಕ್ರಮಾರ್ಜಿತ ಸತ್ವಸ್ಯ ಸ್ವಯಮೇವ ಮೃಗೇಂದ್ರತಾಂ. ಸಿಂಹನ ಉದಾಹರಣೆಯಾಗಿ ತಿಳ್ಕೋಬಹುದು. ಸಿಂಹ ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಕಾಡಿನ ರಾಜ. ನಾವು ಕಾಡಿನ ರಾಜ ಅಂತ ಆ ಸಿಂಹಗೆ ಯಾವುದೇ ರೀತಿಯಾದಂತಹ ಹಾಲಿನ ಅಭಿಷೇಕ ಮಾಡಿಲ್ಲ, ಅರಿಶಿನದ ಅಭಿಷೇಕ ಕೂಡ ಮಾಡಿಲ್ಲ. ಅದು ತನ್ನ ಸ್ವಪ್ರೇರಣೆಯಿಂದ ಸ್ವಪ್ರತಿಭೆಯಿಂದ ಅದು ಕಾಡಿನ ರಾಜ ಅಂತ ಪರಿಗಣಿಸಲ್ಪಟ್ಟಿದೆ. ಹಾಗೆ ನಾವು ಕೂಡ ನಾವು ಬೇರೆಯವ್ರ ಹತ್ರ ಬೇಡ್ಕೊಂಡು ನಾವು ಕೆಲಸವನ್ನ ತಗೊಳ್ಳಕ್ಕೆ ನಾವು ಶಿಕ್ಷಣವನ್ನ ಕಲಿತಾ ಇಲ್ಲ. ನಾವು ಕಲಿತಿರೋದು ಇಡೀ ಒಂದು ರಾಷ್ಟ್ರಕ್ಕೆ, ಸಮಾಜಕ್ಕೆ ನಾವು ಉಡುಗೆಯಾಗಿ ಯಾವ್ದಾದ್ರು ಕೊಡುಗೆಯನ್ನ ಕೊಡ್ಬೇಕಂತ ಇಂದಿನ ಕಾಲದಲ್ಲಿ ಶಿಕ್ಷಣವನ್ನ ಕಲಿತಾ ಇದ್ದೇವೆ. ನಾವು ಕೂಡ ಸಿಂಹದಂತೆ ಯಾರತ್ರ ಕೂಡ ಬೇಡ್ದೇನೆ ನಾವಾಗಿ ನಾವು ರಾಜರಾಗಬೇಕು, ಎಲ್ಲರಿಗೂ ಆದರ್ಶಪ್ರಾಯರಾಗಬೇಕು. ನಾನು ಈ ಭಾಷಣವನ್ನ ಆರಂಭ ಮಾಡೋಕ್ಕಿಂತ ಮುಂಚೆ ಮೊದಲ ಶ್ಲೋಕವನ್ನ ಹೇಳ್ದೆ. ಕ್ಷುತ್ಕ್ಷಾಮೋಪಿ ಜರಾ ಕೃಶೋಪಿ ಶಿಥಿಲ ಪ್ರಾಯೋಪಿ ಕಷ್ಟಾಂದಶಾನ್ ಆಪನ್ನೋಪಿ ವಿಪನ್ನಧೀಧತಿರಪಿ ಪ್ರಾಣೇಶು ನಶ್ಯಸ್ವಪಿ ಮತ್ತೇಭೇಂದ್ರ ವಿಭಿನ್ನ ಕುಂಭಕವಲಗ್ರಾಸೈಕಬದ್ಧಸ್ಪೃಹಃ ಕಿಂ ಜೀರ್ಣಂ ತೃಣಮತ್ತಿ ಮಾನಮಹತಾಂ ಅಗ್ರೇಸರಃ ಕೇಸರಿ. ಈ ಒಂದು ಶ್ಲೋಕದ ತಾತ್ಪರ್ಯ ಏನಂತ ಹೇಳಿದ್ರೆ, ಸಿಂಹ ಮದವನ್ನ ಹೊಂದಿದ ಗಜವನ್ನ ತಿನ್ಬೇಕು ಅಂತ ಆಸೆ ಪಟ್ರೆ ಆ ಆಸೆಯನ್ನ ಈಡೇರಿಸಿಕೊಳ್ಳೋದ್ ಮೂಲಕ ಅದು ಯಾವತ್ತು ಹಿಂದೆ ಹೆಜ್ಜೆನ ಹಾಕಲ್ಲ. ಆ ಹುಡುಕ್ತಾ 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 ಸಿಂಹನಿಗೆ ಮುಪ್ಪು ಬಂದ್ರು ಕೂಡ, ಬುದ್ಧಿ ಕ್ಷೀಣಿಸಿದ್ರು ಕೂಡ, ಹಸಿವಿನಿಂದ ಬಳಲ್ತಿದ್ರು ಕೂಡ ಆ ಗುರಿಯೆಡೆಗೆ ಹೋಗುವ ತನಕ ಸಿಂಹ ಹಿಂದೆ ತಿರುಗಿ ನೋಡೋದಿಲ್ಲ. ಗುರಿಯೆಡೆಗೆ ಹೋದಾದ್ಮೇಲೆ ಹಿಂದೆ ತಿರುಗಿ ನೋಡುತ್ತೆ. ಹಾಗೆ ನಾವು ವಿದ್ಯಾರ್ಥಿ ಜೀವನದಲ್ಲಿದ್ದಾಗ ನಮ್ಮ ಗುರಿ ಯಾವ ಕಡೆಗೆ ಇರುತ್ತೋ ಆ ಗುರಿಗಾಗಿ ನಾವು ಆ ಗುರಿಯನ್ನ ಸಾಧಿಸಕ್ಕಾಗಿ ನಾವು ಹವಣಿಸ್ತಿರ್ಬೇಕು. ನಾವು ಗುರಿಯನ್ನ ತಲುಪೋದ್ರ ತನಕ ದೇವರ ಸ್ಥಾನದಲ್ಲಿ ಗುರಿ ಎಂಬ ದೇವರನ್ನ ಇಟ್ಟು ಅದಕ್ಕೆ ಪೂಜೆಯನ್ನ ಮಾಡಬೇಕು. ಹಾಗೆ ಗುರಿಯನ್ನ ತಲುಪೋದ್ ಮೂಲಕ ಅಂದರೆ ಅದರ ಹಿಂದೆ ಹಲವಾರು ಬಾರಿ ಅಡೆತಡೆಗಳು ಬರಬಹುದು, ಅದನ್ನು ಸಾಧಿಸಲು ಅಸಾಧ್ಯ ಆಗಿರ್ಬೋದು. ಅದನ್ನೆಲ್ಲ ಹಿಂದಕ್ಕೆ ತಳ್ಳಬೇಕು. ನಾವು ಆ ಗುರಿಯನ್ನು ತಲುಪೋದಕ್ಕೋಸ್ಕರ ಅನೇಕ ಬಾರಿ ನಾವು ಶಿಕ್ಷಣವನ್ನು ಪಡೀತಾ ಇದ್ದೇವೆ. ಅದನ್ನು ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಅಚ್ಚಳಿಯದಂತೆ ಮೂಡಿಸಿಕೊಂಡು ನಮ್ಮ ಜೀವನವು ಸಾರ್ಥಕವಾಗುವಂತೆ, ನಮ್ಮ ಬದುಕು ಬಂಗಾರವಾಗುವಂತೆ, ಅನ್ಯರಿಗೆ ಆದರ್ಶಪ್ರಾಯರಾಗುವಂತೆ ಬದುಕಬೇಕು. ಕನ್ನಡದಲ್ಲಿ ಒಂದು ಉಕ್ತಿ ಇದೆ, ಏನಂತ ಹೇಳಿದ್ರೆ, ನಮ್ಮ ಚಾರಿತ್ರ್ಯವನ್ನು ಬೇರೆಯವರು ಓದುವಂತಾಗಬಾರದು, ಅಲ್ಲ, ಬೇರೆಯವರ ಚಾರಿತ್ರ್ಯವನ್ನು ನಾವು ಓದುವಂತಾಗಬಾರದು, ನಮ್ಮ ಚಾರಿತ್ರ್ಯವನ್ನು ಬೇರೆಯವರು ಓದುವಂತಾಗಬೇಕು ಅಂತ. ಹಂಗಾದ್ರೆ ಪ್ರತಿನಿತ್ಯ ನಾವು ಬೇರೆಯವರ ಚಾರಿತ್ರ್ಯವನ್ನೇ ಓದ್ತೇವೆ, ನಮ್ಮ ಚಾರಿತ್ರ್ಯ ಬೇರೆಯವರು ಓದೋದು ಯಾವಾಗ? ನಾವು ಒಂದು ಸಾಧನೆಯನ್ನ ಮಾಡಬೇಕು. ಆ ಸಾಧನೆಯಿಂದ ನಾವು ಎಲ್ಲರಿಗೂ ಪರಿಚಿತರಾಗ್ತೇವೆ. ನಾವು ಒಂದು ಸಾಧನೆಯನ್ನ ಮಾಡಬೇಕು. ಸಂಪೂರ್ಣ ಕುಂಭೋ ನಕರೋತಿ ಶಬ್ದಂ ಅರ್ಧೋಘಟೋ ಘೋಷಮುಪೈತಿ ನೂನಂ ವಿದ್ವಾನ್ ಕುಲೀನೋ ನಕರೋತಿ ಗರ್ವಂ ಗುಣೈರ್ವಿಹೀನಃ ಬಹುಜಲ್ಪಯಂತಿ ಸ್ವಗೃಹೇ ಪೂಜ್ಯತೆ ಮೂರ್ಖಃ ಸ್ವಗ್ರಾಮೇ ಪೂಜ್ಯತೆ ಪ್ರಭುಃ ಸ್ವದೇಶೇ ಪೂಜ್ಯತೆ ರಾಜ ವಿದ್ವಾನ್ ಸರ್ವತ್ರ ಪೂಜ್ಯತೆ. ಏನಂತ ಹೇಳಿದ್ರೆ, ವಿದ್ವಾಂಸರು ಹೇಗಿರ್ತಾರೆ ಅಂತ ಹೇಳಿದ್ರೆ, ಒಂದು ಪೂರ್ಣವಾಗಿ ತುಂಬಿದ ಕೊಡ ಎಂದು ತುಳ್ಕೋದಿಲ್ಲ, ಅದೇ ಅರ್ಧವ ತುಂಬಿದ ಕೊಡ ಯಾವಾಗಲೂ ಶಬ್ದವನ್ನ ಮಾಡ್ತಾ ಇರುತ್ತೆ. ಹಾಗೆ ನಮ್ಮಲ್ಲಿ ನಾವು ಉಪಮ ಅಂದ್ರೆ ಹೋಲಿಸ್ಕೊಂಡ್ರೆ, ಯಾವಾಗ ವಿದ್ವಾಂಸರಿರ್ತಾರೋ ಆಗ ಅವರು ನನಗೆ ಎಲ್ಲ ಗೊತ್ತಂತ ಗರ್ವವನ್ನ ಪಡೋದಿಲ್ಲ. ಯಾವಾಗ ಅಲ್ಪಜ್ಞಾನಿಗಳಿರ್ತಾರೋ ಅವರು ನನಗೆಲ್ಲ ಗೊತ್ತು ಅಂತ ಗರ್ವವನ್ನ ಪಡ್ತಾರೆ. ಹಾಗೆ ಸ್ವಗೃಹೇ ಪೂಜ್ಯತೆ ಮೂರ್ಖಃ, ತನ್ನ ಮನೆಯಲ್ಲಿ ಮಾತ್ರ ಮೂರ್ಖನು ಪೂಜಿಸಲ್ಪಡುತ್ತಾನೆ, ತನ್ನ ಗ್ರಾಮದಲ್ಲಿ ಮಾತ್ರ ಪ್ರಭು ಪೂಜಿಸಲ್ಪಡುತ್ತಾನೆ, ತನ್ನ ದೇಶದಲ್ಲಿ ಮಾತ್ರ ರಾಜ ಪೂಜಿಸಲ್ಪಡುತ್ತಾನೆ. ಆದರೆ ವಿದ್ವಾನ್ ಇಡೀ ವಿಶ್ವದಲ್ಲೇ ಎಲ್ಲ ಕಡೆ ಪೂಜಿಸಲ್ಪಡುತ್ತಾನೆ. ಶಿಕ್ಷಣಗಳನ್ನ ಕಲಿತಾ ಇರುವಂತಹ ನಾವುಗಳು ಯಾವಾಗಲೂ ವಿದ್ವಾನ್ ಅಥವಾ ವಿದೂಷಿಯಾಗುವ ಕಡೆಗೆ ನಮ್ಮ ಗಮನ ಇರಬೇಕು. ಯಾವಾಗಲೂ ಅಲ್ಪಜ್ಞಾನಿಗಳಾಗಿ ಗರ್ವವನ್ನ ಪಡೋದಕ್ಕಿಂತ ಪೂರ್ಣವಾಗಿ ತಿಳಿದುಕೊಂಡು ವಿದ್ವಾಂಸರಾಗಿ ಏನು ಗರ್ವವಿಲ್ಲದಂತೆಯೇ ಬದುಕೋದೆ ಲೇಸು ಅಂತ ಹೇಳ್ತಾ, ಎಲ್ಲರೂ ಕೂಡ ವಿದ್ವಾನ್ ಅಥವಾ ವಿದೂಷಿಗಳಾಗೋಣ ಅಂತ ಹೇಳ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನ ಕೊಡ್ತೇನೆ. ಧನ್ಯವಾದ.